ಹಾಯ್, ಹಲೋ, ನಮಸ್ಕಾರ. ಇದು ನನ್ನ ಫಸ್ಟ್ ಮಿನಿ ವ್ಲಾಗ್ ನನ್ನ ಮಗಳ ಜೊತೆ. ಇವತ್ತು ಅವಳಿಗೆ ಹೊಸಲು ದಾಟಿಸೋ ಪೂಜೆ ಇದೆ. ಸೊ ಇವತ್ತಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಮಿನಿ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಬನ್ನಿ. ನನ್ನ ಮಗಳಿಗೆ ಹೊಸಲು ದಾಟಿಸೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಹೊಸಲು ದಾಟಿಸೋದು ಇಷ್ಟು ಕಷ್ಟ ಅಂತ ಗೊತ್ತಿರಲಿಲ್ಲ. ಅವಳು ದಾಟ್ಲಿಕ್ಕೆ ಕೇಳ್ತಾ ಇರಲಿಲ್ಲ. ಬಾಗ್ಲ ಹತ್ರ ಬಂದು ಬಿಡ್ತಾ ಇದ್ರು, ದಾಟ್ಲಿಕ್ಕೆ ಕೇಳ್ತಾ ಇರಲಿಲ್ಲ. ಬರೀ ಅಳ್ತಾ ಇದ್ಲು. ಕರ್ಕೊಂಬಂದರು ವಾಪಸ್ ಓಡ್ತಾ ಇದ್ಲು, ಕರ್ಕೊಂಬರ್ತಾ ಇದ್ದೆ ವಾಪಸ್ ಓಡ್ತಾ ಇದ್ಲು. ನೋಡಿ ಹೆಂಗೆ ನೋಡ್ತಿದ್ದಾಳೆ. ಎಷ್ಟೊಂದು ಕಷ್ಟ ಆಯ್ತು ಅಂತ. ಯಪ್ಪ, ನನಗೆ ಗೊತ್ತೇ ಇರಲಿಲ್ಲ ಹೊಸಲು ದಾಟ್ಸೋದು ಇಷ್ಟು ಕಷ್ಟ ಆಗುತ್ತೆ ಅಂತ. ನೋಡಿ, ನಾನು ಕರ್ಕೊಂಬರ್ತಾ ಇದ್ದೀನಿ, ಅವಳು ಓಡ್ತಿದ್ದಾಳೆ. ನಾನು ಏನೆಲ್ಲ ತೋರಿಸ್ತಿದ್ದೀನಿ, ಆದರೂ ಅವಳು ಹೊಸಲೇ ದಾಟ್ಲಿಕ್ಕೆ ಬರ್ತಾ ಇಲ್ಲ, ಬರೀ ಒಳಗೆ ಓಡ್ತಿದ್ದಾಳೆ. ಅಲ್ಲಿ ನೋಡಿ ಹೇಗೆ ಓಡ್ತಿದ್ದಾಳೆ ಅಂತ. ಇಷ್ಟು ಕಷ್ಟ ಇರುತ್ತೆ. ಎಲ್ಲ ನಾನು ವಿಡಿಯೋಸಲ್ಲಿ ನೋಡಿದ್ದೆ, ಬೇರೆ ಮಕ್ಕಳೆಲ್ಲ ಹೊಸಲು ಬೇಗ ದಾಟ್ಬಿಡ್ತಾಯಿದ್ರು, ಸ್ವಲ್ಪ ಒಂದು ನಿಮಿಷ ಕಾಡಿಸಿ. ಆದರೆ ನನ್ನ ಮಗಳು ಹಾಗೆ ಮಾಡ್ತಾಳೆ ಅಂತ ಅಂದ್ಕೊಂಡಿದ್ದೆ, ಬಟ್ ಇವಳು ನನಗೆ 1 ಅವರಿಂದ ಕಾಟ ಕೊಟ್ಟಿದ್ದಾಳೆ. ಇಷ್ಟೊಂದು ಕಾಟ ಕೊಡ್ತಾಳೆ ಅಂತ ಅಂದ್ಕೊಂಡಿರಲಿಲ್ಲ. ನಿಮ್ಮ ಮಕ್ಕಳು ಹೀಗೆ ಮಾಡಿದಾರಾ ಯಾರಾದರೂ? ನನ್ನ ಮಗಳಂತೂ ನಂಗೆ ತುಂಬ ಕಾಟ ಕೊಟ್ಬಿಟ್ಟಿದ್ದಾಳೆ. ಆದರೂ ಫೈನಲಿ ದಾಟ್ತಾಳ ಇಲ್ಲ ನೋಡೋಣ ಬನ್ನಿ. ಬನ್ನಿ, ಹೇಗೆ ಕೂತಿದ್ದಾಳೆ ನೋಡಿ, ನಾ ಆಂಟಿ ಥರ. ನಾನು ಹೀಗೆ ಕೂತಾಗೆಲ್ಲ ನನ್ನ ಮಗಳಿಗೆ ಆಂಟಿ ಅಂತಲೇ ಹೇಳೋದು. ಒಂಥರ ದೊಡ್ಡವ್ರು ಕೂತಾಗ ಕೂಡ್ತಾಳೆ. ಬಾಕಂದ ಅಂದರೂ ಬರ್ತಾ ಇರಲಿಲ್ಲ. ಎಷ್ಟೆಲ್ಲ ಗೋಗರಿತಾ ಇದೆ ನೋಡಿ, ಅಳ್ತಾ ಕೂತಿದ್ದಾಳೆ ಬಾಗ್ಲತ್ರ. ನೋಡಿ ಹೇಗೆ ಅಳ್ತಿದ್ದಾಳೆ. ಅವಳು ಅರಿಶಿಣ್ಗೆ ಮತ್ತು ಅಲ್ಲಿ ಹಾಕಿರೋ ಫ್ಲವರ್ಸ್ಗೆ ಹೆದರ್ತಾ ಇದ್ಲು. ಅದಕ್ಕೆ ಎಲ್ಲ ತೋರಿಸ್ತಾ ಇದ್, ನೀನು ಕಡಿಯಲ್ಲ ಕಚ್ಚಲ್ಲ ಬಾ ಅಂದರೂ ಬರ್ತಾ ಇರಲಿಲ್ಲ. ಎಷ್ಟೊತ್ತು ಆಟ ಆಡಿದಾಳೆ ಅಲ್ಲಿ ಕೂತ್ಕೊಂಡು ಅಳೋದು ಆಟ ಆಡೋದು, ಆದರೆ ಬರಲಿಕ್ಕೆ ಕೇಳಲ್ಲ. ಮತ್ತು ಫೈನಲಿ ಹೂವೆಲ್ಲ ತೋರಿಸಿ ಅವಳಿಗೆ ಏನೇನು ಬೇಕು ಆಟ ಸಾಮಾನು ನೋಡೋಣ ಅಂತ. ಆಟ ಸಾಮಾನಂತೂ ಕೇಳ್ತಿರ್ಲಿಲ್ಲ, ಬೇರೆಲ್ಲ ನೋಡ್ತಾ ಇದ್ದೆ ಬರ್ತಾಳೆ ಇಲ್ಲ ಅಂತ. ಆದರೂ ಕೇಳ್ತಾ ಇರಲಿಲ್ಲ. ನೋಡಿ ಹೇಗೆ ಅಳ್ತಿದ್ದಾಳೆ. ಬಾ ಅಂದರೆ ಅಳೋದು, ಹೊರಗಡೆ ಬಾ ಅಂದರೆ ಅಳೋದು. <laughs> ನನಗಂತೂ ಸಾಕಾಗಿ ಹೋಗಿತ್ತು. ಹೆಂಗಪ್ಪ ಮಾಡೋದು ಇವತ್ತು, ಹೊಸಲು ದಾಟ್ತಾಳೋ ಇಲ್ವೋ ನನ್ನ ಮಗಳು, ಏನು ಮಾಡೋದು? ಆಲ್ರೆಡಿ ನಡಿಲಿಕ್ಕೆ ಬಂದಿದ್ದಾಳೆ, ಆದರೂ ಹೊಸಲು ದಾಟ್ಲಿಕ್ಕೆ ಕೇಳ್ತಾ ಇರಲಿಲ್ಲ. ಫೈನಲಿ ದಾಟ್ಸೋಣ ಅಂತ ಏನೋ ಒಂದು ಮಾಡಿ ಫೆವಿಕ್ವಿಕ್ಕು ಅದು ಇದು ಅಂದರೆ ಆಟ ಸಾಮಾನು ಬಿಟ್ಟು ಬೇರೆಲ್ಲ ತೋರಿಸಿದ್ರೆ ಮಕ್ಕಳಿಗೆ ಖುಷಿ ಆಗುತ್ತೆ. ಅದ್ರಗೋಸ್ಕರ ಏನೇನೋ ತೋರಿಸ್ತಾ ಇದ್ದೆ. ಫೈನಲಿ ಹೂವಿಂದ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಬರ್ಬೋದು ಹೊರಗಡೆ ಅಂತ ಅಂದ್ಕೊಂಡು ಹೂವೆಲ್ಲ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಫೈನಲಿ ಬರ್ತಾಳೆ ನೋಡಿ. ಬಂದ್ಲು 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 ನನ್ನ ರಾಣಿ ಹೊರಗಡೆ. ಯಪ್ಪ, ಈ ವಿಡಿಯೋ ಎಡಿಟ್ ಮಾಡೋವಾಗ ಕೂಡ ತುಂಬಾ ನಕ್ಕಿದ್ದೀನಿ ನಾನು. ಅಂದರೆ ಅಷ್ಟೊಂದು ಇದು ಮಾಡ್ತಾ ಇದ್ದಾಳೆ ನನ್ನ ಮಗಳು, ಪ್ರತಿಯೊಂದಕ್ಕೂ ಹೆದರ್ತಿದ್ದಾಳೆ. ಹಿಂಗಾದರೆ ಹೆಂಗೆ ಮುಂದೆ ಅಂತ ತುಂಬ ಯೋಚನೆ ಆಗಿಬಿಡ್ತು ನನಗೆ. ತುಂಬ ಸಾಫ್ಟಾಗಿ ಬೆಳೆಸ್ಬಿಟ್ಟಿದ್ದೀನಿ ಸ್ವಲ್ಪ, ಒಬ್ಬಳೇ ಮಗಳಲ್ವಾ, ಸೊ ಅದಕ್ಕೆ. ನೋಡಿ ಫೈನಲಿ ದಾಟಿದ್ಲು. ಕೇ ಹೋ, ಖುಷಿ ಆಯಿತು ನನಗೆ ಈ ಟೈಮಲ್ಲಿ. ನನ್ನ ಮಗಳು ಹೊಸ್ತಿಲು ದಾಟಿದ ಮೇಲೆ ನನಗೆ ತುಂಬಾ ಖುಷಿ ಆಯಿತು. ನಿಮ್ಮ ಮನೇಲಿ ಯಾವುದಾದ್ರೂ ಮಕ್ಕಳು ನಿಮಗೂ ಹೀಗೆ ಕಾಟ ಕೊಟ್ಟಿದ್ದಾರೆ, ಕಮೆಂಟ್ ಮಾಡಿ. ಇದು ನನ್ನ first mini vlog. Thank you, ನಮಸ್ಕಾರ, ಬಾಯ್ ಬಾಯ್.